ಹೇ ಗೈಸ್, ಎಲ್ರಿಗೂ welcome back ಇನ್ನೊಂದು ಬ್ರೇಕೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಅನೀಶ್ ನಟನೆಯ Love OTP ಸಿನಿಮಾದ 2 ದಿನಗಳ ಕಲೆಕ್ಷನ್ ಬಗ್ಗೆ ತಿಳ್ಕೊಂತಿರುವಂಥದ್ದು. ಈ ಒಂದು ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಹೇಳಿದ್ರೆ ಮಿಸ್ ಮಾಡಿದ್ರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಅನೀಶ್ ನಟನೆಯ ಹಾಗೆ ಅನೀಶ್ ಅವರು ಡೈರೆಕ್ಷನ್ ಮಾಡಿರುವಂತಹ ಸಿನಿಮಾ Love OTP cinema ಆಗಿರುತ್ತೆ. ಈ ಒಂದು ಸಿನಿಮಾ ಎರಡು ಲ್ಯಾಂಗ್ವೇಜಲ್ಲಿ ರಿಲೀಸ್ ಆಗಿರುವಂಥದ್ದು. ತೆಲುಗುಲ್ಲೂ ಕೂಡ ರಿಲೀಸ್ ಆಗಿದೆ, ಹಾಗೆ ಕನ್ನಡದಲ್ಲೂ ಕೂಡ ರಿಲೀಸ್ ಆಗಿರುವಂಥದ್ದು. ರಿಲೀಸ್ ಆದ ಮೊದಲನೇ ದಿನ ಸ್ವಲ್ಪ ಕಡಿಮೆ ಕಲೆಕ್ಷನ್ ಮಾಡಿರುವಂಥದ್ದು. ಸೊ ಈ ಒಂದು ವಿಚಾರಕ್ಕೆ ಅನೀಶ್ ಅವರು ಕೂಡ ಮನನೊಂದು ಒಂದು ವಿಡಿಯೋನ ಕೂಡ ಮಾಡ್ಕೊಂಡಿರುವಂಥದ್ದು. ಸೊ ಇದೀಗ ಈ ಒಂದು ಸಿನಿಮಾ ಎರಡನೇ ದಿನಕ್ಕೆ ಬಂದು ತಲುಪಿರುವಂಥದ್ದು. ಎರಡನೇ ದಿನದ ಕಲೆಕ್ಷನ್ ಕೂಡ ಇದೀಗ ರಿಲೀಸ್ ಆಗಿದೆ. ಸೊ ಇದೀಗ ಈ 2 ದಿನಗಳಲ್ಲಿ Love OTP cinema collection ಮಾಡಿರುವಂಥದ್ದು ಎಷ್ಟು ಅಂತ ತಿಳ್ಕೊಳ್ಳುವಂಥ ಸಮಯ. ಮೊದಲನೇ ದಿನ ಒಂದಷ್ಟು ಕಲೆಕ್ಷನ್ ಮಾಡಿತ್ತು. ಈ ಎರಡನೇ ದಿನಕ್ಕೆ ಬಂದರೆ ತೆಲುಗು ಅಲ್ಲಿ Love OTP cinema ಬರೀ 3 ಲಕ್ಷದಷ್ಟು ಕಲೆಕ್ಷನ್ ಮಾಡಿರುವಂಥದ್ದು. ಹಾಗೆ ಕನ್ನಡದಲ್ಲಿ 5 ಲಕ್ಷದಷ್ಟು ಕಲೆಕ್ಷನ್ ಮಾಡಿದೆ ಎರಡನೇ ದಿನಕ್ಕೆ. ಟೋಟಲ್ ಆಗಿ Love OTP cinema ಈ 2 ದಿನಗಳಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ವರ್ಲ್ಡ್ ವೈಡ್ ಅಂದರೆ ನಮ್ಮ ಇಂಡಿಯಾದಲ್ಲಿ ಎಷ್ಟಪ್ಪ ಅಂದರೆ 17 ಲಕ್ಷದಷ್ಟಾಗಿರುತ್ತೆ. ಹೌದು, 17 ಲ್ಯಾಕ್ಸ್ ಅಷ್ಟು ಇದೀಗ Love OTP cinema collection ಮಾಡಿರುವಂಥದ್ದು. I hope ನಿಮಗೆ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂತ. ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.